ಕಾರ್ಯಕ್ರಮದ ಮುಂದಕ್ಕೆ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶಿವರಾಮಗೌಡರು ವೇದಿಕೆಯಲ್ಲಿದ್ದಾರೆ. ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಸೂಚಿಸಿ ನಿಮ್ಮ ಎರಡು ಮಾತುಗಳು.
ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದರೆ ಗುಡುಗು ಸಿಡಿಲು ಇನ್ನೂ ಏನೇನಿದೆ ಎಲ್ಲವೂ ಬಂದು ಆಗೋಗ್ಬಿಟ್ಟಿದೆ. ನಾನು ಬೆಂಬಲ ಮಾತ್ರ ಘೋಷಿಸಬಲ್ಲೆ, ಆದರೂ ಒಂದೆರಡು ಮಾತನ್ನ ಹೇಳಕ್ ಬರ್ತೀನಿ. ಎಲ್ಲ ಹಿರಿಯ ವೇದಿಕೆ ಮೇಲೆ ಹಿರಿಯರಿಗೆಲ್ಲ ವಂದಿಸ್ತಾ, ಭಾರತದಲ್ಲಿ ಭಾರತ ಸರ್ಕಾರ ಇದೆ, ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಇದೆ, ಆದ್ರೆ ಇಲ್ಲಿ ಮಾತ್ರ ಹಿಟ್ಲರ್ನ ಸರ್ವಾಧಿಕಾರ ಇದೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಹಿಟ್ಲರ್ ಹಿಟ್ಲರ್ ಅಂದ್ರೆ ಗೊತ್ತಲ್ಲ ಯಾರು ಅಂತ. ಒಂದು ಗಾಡಿ ಒಳಗೆ ಜನರನ್ನ ತುಂಬಿ ವಿಷ ಬಿಟ್ಟು ಅವನ ಇಷ್ಟ ಬಂದಾಗ ಅವ್ರನ್ನೆಲ್ಲ ಸಾಯಿಸ್ತಾ ಇದ್ದ. ಅವನ ಎದುರಿಗೆ ಮಾತಾಡಿದ್ರೆ ಅವನ ಬಗ್ಗು ಬಡಿತಿದ್ದ, ಜೀವಂತವಾಗಿ ಅವನ ಮನುಷ್ಯನ ಕುಯ್ದು ಆಪರೇಷನ್ ಮಾಡ್ತಿದ್ದ, ಅವನ ಇಷ್ಟ ಬಂದಾಗ ನಡೆಸ್ತಿದ್ದ ಆಡಳಿತವೇ ಹಿಟ್ಲರ್ ಆಡಳಿತ. ಅಂದ್ರೆ ಡಿಕ್ಟೇಟರ್ಶಿಪ್ ಅಂತೀವಿ, ಅಂದ್ರೆ ಸರ್ವಾಧಿಕಾರ ಅಂತೀವಿ. ಈ ಸರ್ವಾಧಿಕಾರ ಶಾಶ್ವತ ಅಲ್ಲ. ಈ ಸರ್ವಾಧಿಕಾರಕ್ಕೆ ಒಂದು ದಿವಸ ಮುಕ್ತಿ ಸಿಕ್ಕೇ ಸಿಗತ್ತೆ. ಆ ಸರ್ವಾಧಿಕಾರ ತೊಲಗೆ ತೊಲತ್ತೆ. ಈ ಧರ್ಮ ಕ್ಷೇತ್ರದಲ್ಲಿ ಧರ್ಮ ಉಳಿದೇ ಉಳಿಯತ್ತೆ ಅನ್ನೋದನ್ನ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇಂಥ ವೇದಿಕೆ ಕೆಲಸ ಸಿಕ್ಕಿದಾಗ ನಾನು ಕೆಲವು ನಾನು ನಮ್ಮ ಮಹೇಶ್ ಶಿವರು ಮಹೇಶ್ ತಿಮರೋಡಿ ಅವ್ರನ್ನ ನಾನು ಬಹಳ ದೂರದಿಂದ ಅಬ್ಸರ್ವ್ ಮಾಡ್ತಿದ್ದೆ. ಯಾವುದೇ ಜನಪರ ಹೋರಾಟಗಾರ, ಯಾವುದೇ ನಾಯಕ ರಾಜಕೀಯವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಅವನೇನಾದ್ರೂ ಜಾತ್ಯತೀತವಾಗಿ ಬೆಂಬಲ ಕೊಡ್ಬೇಕಂದ್ರೆ ಈ ಹೋರಾಟಕ್ಕೆ ಕೊಡಲೇಬೇಕು. ಇಲ್ಲಾಂದ್ರೆ ಈ ಹೋರಾಟಕ್ಕೆ ಅರ್ಥವೇ ಇರೋದಿಲ್ಲ. ಆದ್ರಿಂದ ಈ ಧರ್ಮಾತೀತ ಪಕ್ಷಾತೀತದ ಹೋರಾಟ ಯಾವತ್ತೂ ಸಾಯೋದಿಲ್ಲ, ಅದು ಜೀವಂತವಾಗಿರುತ್ತೆ ಅಂತ ಹೇಳ್ತಾ ನಾನು ಬರ್ತಾ ದಾರಿಲಿ ನಾನು ನೋಡ್ತಾ ಇದ್ದೆ. ನಮ್ಮ ಬೆಂಬಲ ಕಾವಂದರಿಗೆ, ಸಂತೋಷ, ನಿಮ್ಮ ಬೆಂಬಲ ಕಾವಂದರಿಗೆ ಬರೀರಿ ಪಕ್ಕದಲ್ಲಿ ನಮ್ಮ ಬೆಂಬಲ ಕಾಮಾಂಧರಿಗೆ ಇಲ್ಲ ಅಂತ, ಕಾಮಾಂಧರು ಕಾಮಾಂಧರಿಗೆ ಇಲ್ಲ ಅಂತ ಬರೀರಿ. ನಾವು ಭಾರತ ಮಾತೆ, ಕರ್ನಾಟಕ ಮಾತೆ, ಜನನಿ ಜನ್ಮಭೂಮಿ, ತಾಯಿ ನುಡಿ ತಾಯಿನೆಲ್ಲ. ಯಾಕಂದ್ರೆ ನಾವು ಕನ್ನಡ ಪರ ಹೋರಾಟಗಾರರು, ನನಗಿದೆಲ್ಲ ವಸ್ತು. ನಾವೇನಾದ್ರು ಗಡಿ, ಬೆಳಗಾವಿ ಗಡಿ, ಕನ್ನಡ ಭಾಷೆ, ಕಾವೇರಿ, ಮಹದಾಯಿ, ನಮ್ಮ ಮುತಾಲಿಕ್ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ನಾವು ಅವರೊಂದು ಮೂರ್ನಾಲ್ಕು ಸರಿ ಎದುರು ಬದುರಾಗಿದ್ದೀವಿ. ಇಂಥ ಹೋರಾಟ ಮಾಡ್ಕೊಂಡ್ ಬಂದವ್ರಿಗೆ ಈ ಹೋರಾಟ ನಮ್ಗೆ ವಸ್ತು. ನಾನು ಮಹೇಶ್ ಶೆಟ್ಟಿ ಅವ್ರನ್ನ ನೋಡ್ಕೊಂಡು ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಸೌಜನ್ಯದ ಆನೇಕಲ್ಲಲ್ಲಿ ದೊಡ್ಡ ಪ್ರತಿಭಟನೆ ಮಾಡಿದವರು ನಮ್ಮ ಲೋಕೇಶ್ ಗೌಡ್ರು ಅಂತಕ್ಕಂಥವ್ರು. ಅವರ ಸ್ಫೂರ್ತಿಯಿಂದ ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ಬೇಕಾಗಿ ಬಂತು ಸರ್. ಬಹಳ ಸಂತೋಷ. ಅವ್ರು ಯಾರೋ ಮಾತಾಡ್ತಿದ್ರೆ ಹುಚ್ಚು ಬಡ್ಡಿ ಮಕ್ಕಳು ಮಾತಾಡ್ತಾರೆ. ಅಲ್ಲೆಲ್ಲ ವೇದಿಕೆಯಲ್ಲಿ ಕರೆದಾಗ, ಅವರ ಪಟಾಲಂ ಕರೆದಾಗ, ಅವರ ಶಿಕ್ಷಣ ಸಂಸ್ಥೆ ಜನ ಸೇರಿಸ್ಕೊಂಡು ಸಭೆ ಮಾಡೋ ಅವ್ನು ಯಾರೋ ಹೇಳ್ತಾ ಇದ್ದ, ಅಪ್ಪನಿಗೆ ಹುಟ್ಟಿದ್ರೆ ಅಮ್ಮನಿಗೆ ಹುಟ್ಟಿದ್ರೆ ಅಂತ. ಅಪ್ಪ ಅಮ್ಮಗೆ ಹುಟ್ಟಿರೋರಾಗಿದ್ದಕ್ಕೇನೆ ಅವತ್ತು ಸೌಜನ್ಯನ ಕುಟುಂಬ ಧೈರ್ಯವಾಗಿ ನಿಮ್ಮ ಎದುರಿಗೆ ಬಂದು ನಿಲ್ತು. ಹೌದಲ್ವಾ?
ನೀವು ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ಅದೇ ತರ ಇವತ್ತು ಬರಬೇಕಾಗಿತ್ತು ಇಲ್ಲಿ. ಆಗ ಆಗ ಯಾರ ಅಪ್ಪನ್ ಹುಟ್ಟಿದಾರೆ ಅಮ್ಮನ್ ಹುಟ್ಟಿದಾರೆ ಅಂತ ನಾವು ತೋರಿಸ್ತಾ ಇದ್ವಿ. ಆದ್ರಿಂದ ಇಂಥ ಮಾತುಗಳನ್ನ ನೀವು ಮಂಜುನಾಥ್ ನೋಡ್ರಿ, ಅವ್ರು ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ರು, ನಾನು ಸುಮ್ಮನಿದ್ದೀನಿ, ನನ್ನ ಅಭಿಮಾನಿಗಳಿಗೆ ಹೇಳ್ಬಿಟ್ರೆ ಸ್ವಾಮಿ ಅವರು ನಿಮ್ಮ ಅಭಿಮಾನಿಗಳು, ನಾವೆಲ್ಲರ ಅಣ್ಣಪ್ಪ ಸ್ವಾಮಿ ಮಂಜುನಾಥನ ಭಕ್ತರು, ನಮಗೆಷ್ಟು ಇರ್ಬೇಕು ತಿಮ್ರು, ನಮಗೆಷ್ಟು ತಿಮ್ರು ಇರ್ಬೇಕು. ಹಾಲು ಕುಡ್ದ ಹೆತ್ತ ತಂದೆ ತಾಯಿ ಹುಟ್ಟಿದ ಮಕ್ಕಳಿಗೆ ವಿಷ ಕುಡ್ದು ಬಡ್ಡಿ ಮಕ್ಕಳು ನೀವೇ ಅಷ್ಟಾಡೋದಾದ್ರೆ ಅಪ್ಪ ಅಮ್ಮ ಬಿಡ್ತಾರೋ ತಾಯಿ ಎದೆ ಕುಡ್ದವ್ರು ನಮಗೆಷ್ಟು ತಾಕತ್ತಿರ್ಬೇಕನ್ನೋದ ಹೇಳಿ ಹೇಳಿ. ಆದ್ರಿಂದ ಹಿಟ್ಲರ್ನ ಸಂಸ್ಕಾರ ಅಂತ್ಯ ಆಗತ್ತೆ. ತಿಪ್ಪೆ ಸೇರಕ್ ಮುಂಚೆ, ತಿಪ್ಪೆ ಗುಂಡಿಗೆ ಬೀಳಕ್ ಮುಂಚೆ ಸತ್ಯವನ್ನ ಬಯಲಿಗೆ ತಂದಿ, ಸತ್ಯವನ್ನ ಬಯಲಿಗೆ ತಂದಿ, ಸತ್ಯವನ್ನ ಒಪ್ಕೊಳ್ಳಿ, ಬಚಾವಾಗ್ತೀರಾ. ಇಲ್ಲ ಅಂದ್ರೆ ತಿಪ್ಪೆ ಸೇರೋದು ಖಚಿತ ಅಂತ ನನ್ನ ಎರಡು ಮಾತುಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು ಶಿವರಾಮಗೌಡ ಅವರಿಗೆ.